ಕಾಯಕನಿಷ್ಠ ಯೋಗಿ ಶಿವಶರಣ ನುಲಿಯ ಚಂದಯ್ಯನವರು ಶ್ರೇಷ್ಠ ವಚನಕಾರರು. ತಮ್ಮ ವಚನಗಳ ಮೂಲಕ ಕಾಯಕದ ಮಹತ್ವ ಈ ಜಗತ್ತಿಗೆ ಸಾರಿದ್ದಾರೆ ಎಂದು ಶಾಸಕ ಯಾಸಿರ್ ಖಾನ್ ಪಠಾಣ್ ಹೇಳಿದರು. ಪಟ್ಟಣದ ಸಂತೆ ಮೈದಾನದಲ್ಲಿ ತಾಲೂಕು ಕೊರವ ಸಮಾಜದಿಂದ ಆಯೋಜಿಸಿದ ಶ್ರೀ ಶರಣ ನುಲಿಯ ಚಂದಯ್ಯನವರ ಒಂಬೈನೂರ ಹದಿನೆಂಟನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮತ್ತೊಬ್ಬರ ಒಳಿತು ಬಯಸುವ ಕೊರವ ಸಮಾಜದ ಸಾಮಾಜಿಕ ಚಟುವಟಿಕೆಗಳಿಗೆ ಅನುಕೂಲವಾಗಲು ಪಟ್ಟಣದ ಸುಸಜ್ಜಿತ ಸಭಾಭವನವೊಂದು ಬರುವ ವರ್ಷದೊಳಗೆ ನಿರ್ಮಿಸುವುದಾಗಿ ಶಾಸಕ ಯಾಸಿರ್ ಖಾನ್ ಪಠಾಣ್ ಭರವಸೆ ನೀಡಿದರು. ಸಮಾಜದ ಬಹುದಿನದ ಬೇಡಿಕೆ ಭವನ ನಿರ್ಮಾಣಕ್ಕೆ ಪುರಸಭೆಯಿಂದ ಜಾಗ ಪಡೆದು ಕಟ್ಟಡಕ್ಕೆ ಸೂಕ್ತ ಅನುದಾನ ಕಲ್ಪಿಸುತ್ತೇನೆ. ಸಾಂಪ್ರದಾಯಿಕ ಆಚರಣೆಗಳಲ್ಲಿ ಕೊರವ ಸಮಾಜ ಎಲ್ಲರಿಗೂ ಅವಶ್ಯ. ಬೆಳೆಯುತ್ತಿರುವ ಸಮಾಜದ ಬೇಕುಗಳಿಗೆ ಸ್ಪಂದಿಸಿ ಪರಿಹಾರ ಕಲ್ಪಿಸಲು ಬದ್ಧನಾಗಿದ್ದೇನೆ ಎಂದರು.
ನೋವು ಮಾಡಲಾರ್ದಂಥ ಸಮಾಜದವರು, ಬಹಳ ಸೌಮ್ಯ ಪ್ರೀತಿಯಿಂದ ನಡವಳಿಕೆ, ಸಮಾಜದಲ್ಲಿ ತಮ್ಮದೇ ಛಾಪನ್ನು ಮೂಡಿಸ್ಕೊಂಡಿರುವಂಥ ಯಾವುದಾದ್ರೂ ಸಮಾಜ ಇದ್ರೆ ಅದು ಕೊರಮ ಸಮಾಜ ಅನ್ನೋಂಥ ಮಾತನ್ನ ನಾನು ಬಹಳ ಅಭಿಮಾನದಿಂದ ಹೇಳ್ತೇನೆ. ಈ ಸಮಾಜ ಯಾವುದಿದೆ ಅಂತ ಹೇಳಿದ್ರೆ, ಯಾವುದೇ ಒಂದು ಮಂಗಲ ಕಾರ್ಯದಲ್ಲಿ ಇವರು ನಿಮ್ಮ ಯಾವುದೇ ಮಂಗಲ ಕಾರ್ಯ ಪೂರ್ಣ ಆಗ್ಬೇಕಂದ್ರೆ ಇವ್ರು ನಿಮ್ಗೆ ಬೇಕು. ಇವರಿಲ್ಲ ಅಂದ್ರೆ ಯಾವುದೇ ಮಂಗಲ ಕಾರ್ಯ ಪೂರ್ಣ ಆಗೋದಿಲ್ಲ.
ಗಡಿ ಪ್ರದೇಶ ಪ್ರಾಧಿಕಾರದ ಅಧ್ಯಕ್ಷ ಸೋಮಣ್ಣ ಬೇವಿನಮರದ ಮಾತನಾಡಿ, ತಮ್ಮ ಕಾಯಕ ನಿಷ್ಠೆಯಿಂದ ಪರಮಾತ್ಮನನ್ನ ಒಲಿಸಿಕೊಂಡ ಸೌಮ್ಯ ಸ್ವಭಾವದ ಸಮಾಜ ಇದಾಗಿದ್ದು, ನುಲಿಯ ಚಂದಯ್ಯನವರು ತಳ ಸಮುದಾಯದಲ್ಲಿ ಜನಿಸಿ ಶ್ರೇಷ್ಠ ವಚನಗಳನ್ನು ರಚಿಸಿ ಸಮಾಜದ ಕನ್ನಡಿಯಾಗಿದ್ದಾರೆ. ಚಂದಯ್ಯನವರ ವಚನಗಳನ್ನು ನಿತ್ಯ ಪಠಿಸಬೇಕು, ವಚನಗಳ ಸಾರ ಅರಿಯಬೇಕು ಎಂದರು. ಸವಣೂರು ತಹಶೀಲ್ದಾರ್ ರವಿ ಕೊರವರ ಮಾತನಾಡಿ, ಸಮಾಜದ ಕಾಯಕ ಶ್ರೇಷ್ಠವಾಗಿದೆ. ಪ್ರತಿಯೊಬ್ಬರೂ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸಿ, ಶಿಕ್ಷಣದಿಂದಲೇ ಸಮಾಜ ಸುಧಾರಣೆ ಸಾಧ್ಯ. ಅನೇಕರು ಅತ್ಯುನ್ನತ ಹುದ್ದೆ ಅಲಂಕರಿಸಿ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಸಣ್ಣ ಸಮಾಜ ಎಂದು ಕೊರಬೇಡಿ, ಕಾಯಕದಲ್ಲಿ ದೊಡ್ಡ ಸಮಾಜವಾಗಿದೆ ಎಂದರು.
ಯಾವ ಶಾಲೆಗಳಿಗೆ ಹೋಗ್ತೀರಿ ಅಲ್ಲಿ ಎಲ್ಲ ಸರ್ಕಾರದವರು ಸವಲತ್ತುಗಳನ್ನು ಕೊಡ್ತಾ ಇದ್ದಾರೆ. ಅಭ್ಯಾಸವನ್ನು ಮಾಡಿರಿ, ಓದ್ರಿ, ಅಭ್ಯಾಸ ಮಾಡಿ ಚೆನ್ನಾಗಿ ಕಲೀರಿ ಅಂತ ಹೇಳಿದ್ದಾರೆ. ನಮ್ಮ ಕುಳುವ ಸಮಾಜದಲ್ಲಿ ಕೂಡ ನೀವೆಲ್ಲ ಅನ್ಕೊಂಡಂಗೆ ಕಡಿಮೆ ಏನಿಲ್ಲ. ನಮ್ಮ ಸಮಾಜದಲ್ಲಿ ಕೂಡ ಜಿಲ್ಲಾಧಿಕಾರಿಗಳಾಗಿದ್ದಾರೆ, ಎಸ್ ಪಿಗಳಿದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ. ನಿಮ್ಗೆಲ್ಲರಿಗೂ ಉದಾಹರಣೆ, ತಾಜಾ ಉದಾಹರಣೆ ನಾನೇ ತಹಶೀಲ್ದಾರಾಗಿ ನಿಮ್ಮ ಮುಂದೆ ನಿಂತಿದ್ದೀನಿ. ಇದು ಎದರಿಂದ ಸಾಧ್ಯ ಆಯಿತು? ಶಿಕ್ಷಣದಿಂದ ಮಾತ್ರ. ನಾವು ಏನು ಪಡ್ಕೊಂತ ಶಿಕ್ಷಣ ಇದೆ, ಆ ಶಿಕ್ಷಣದಿಂದ ಮಾತ್ರ ನಾವು ಈ ರೀತಿ ಮೇಲೆ ಬರಲಿಕ್ಕೆ ಸಾಧ್ಯ ಆಗುತ್ತೆ.
ವಿರಕ್ತಮಠ ಸಂಗನಬಸವ ಶ್ರೀಗಳು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ತಾಲೂಕು ಕಾಂಗ್ರೆಸ್ ಅಧ್ಯಕ್ಷೆ ಮಲ್ಲಮ್ಮ ಸೋಮನಕಟ್ಟಿ, ಅಶೋಕ ಕಾಳೆ, ಫಕೀರಪ್ಪ ಕುಂದೂರು, ರಮೇಶ ಹರಿಜನ, ರಾಮಣ್ಣ ವಡ್ಡರ, ವೀರೇಶ ಆಜೂರು, ಆನಂದ ಮರಡೂರು, ಕೆಂಬಗೌಡಪ್ಪ ಭಜಂತ್ರಿ, ಅರುಣಕುಮಾರ ಕೊರಗರ, ಹರೀಶ ವಿಜಯ ವಾಜಂತ್ರಿ, ತಿರುಪತಿ ಭಜಂತ್ರಿ, ಈಶ್ವರಪ್ಪ ಭಜಂತ್ರಿ, ಫಕೀರಪ್ಪ ಭಜಂತ್ರಿ, ರಾಘವೇಂದ್ರ ಭಜಂತ್ರಿ, ಗುಡ್ಡಪ್ಪ ಜಲದಿ, ಎಫ್ ಮಣಕಟ್ಟಿ, ವಿಠ್ಠಲ ಭಜಂತ್ರಿ ಸೇರಿದಂತೆ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಬಳಿಕ ಶಿವಾನಂದ ಭಜಂತ್ರಿ ಉಪನ್ಯಾಸ ನೀಡಿದರು. ನಂತರ ನುಲಿಯ ಚಂದಯ್ಯನವರ ಭಾವಚಿತ್ರದ ಮೆರವಣಿಗೆ ಪಟ್ಟಣದಲ್ಲಿ ನಡೆಯಿತು. Suresh Yaligara, nine live news, Shiggavi.